ಸ್ನೇಹಿತರೆ, ಇಂದು ಫೆಬ್ರವರಿ 6ನೇ ತಾರೀಕು ಏಕಾದಶಿ ಇದೆ. ಇಂದು ಕೃಷ್ಣ ಪಕ್ಷದ ಮಾಘ ಮಾಸದ ಏಕಾದಶಿ ಅತ್ಯಂತ ವಿಶೇಷವಾದಂಥ ಏಕಾದಶಿ. ಈ ದಿನದ ಏಕಾದಶಿಯನ್ನು ಷಟ್ತಿಲ ಏಕಾದಶಿ ಅಂತ ಕರೀತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಏಕಾದಶಿ ವ್ರತಕ್ಕೆ ಬಹಳಷ್ಟು ಮಹತ್ವ ಇದೆ. ಈ ದಿನ ಮಹಾವಿಷ್ಣುವಿನ ಆರಾಧನೆ ಮಾಡೋದ್ರಿಂದ ಎಲ್ಲವೂ ಕೂಡ ಒಳಿತಾಗುತ್ತೆ ಅಂತಲೇ ನಂಬಿಕೆ ಇದೆ. ಪ್ರತಿ ವರ್ಷ ಷಟ್ತಿಲ ಏಕಾದಶಿ ಮಾಘ ಮಾಸ ಕೃಷ್ಣ ಪಕ್ಷದ ಏಕಾದಶಿ ಎಂದೇ ಆಚರಿಸಲಾಗುತ್ತೆ. ಈ ವರ್ಷ ಫೆಬ್ರವರಿ 6ನೇ ತಾರೀಕು ಈ ದಿನ ಆಚರಿಸಲಾಗಿದೆ. ಈ ದಿನ ಭಕ್ತರು ಭಗವಾನ್ ಮಹಾವಿಷ್ಣುವನ್ನ ಆರಾಧಿಸ್ತಾರೆ, ಎಳ್ಳನ್ನು ಸಮರ್ಪಿಸ್ತಾರೆ. ಹಾಗೆ ಭಕ್ತರು ಉಪವಾಸವನ್ನು ಕೈಗೊಳ್ತಾರೆ. ಹಾಗೆ ಹಿಂದೂ ಸಂಪ್ರದಾಯದ ಪ್ರಕಾರ ಷಟ್ತಿಲ ಏಕಾದಶಿಯಂದು ಎಳ್ಳನ್ನು ದಾನ ಮಾಡುವುದರಿಂದ 1000 ವರ್ಷಗಳವರೆಗೆ ಸ್ವರ್ಗಕ್ಕೆ ಪ್ರವೇಶ ಪಡೆಯಬಹುದು ಅಂತ ನಂಬಿಕೆ ಇದೆ. ಈ ದಿನ ಎಷ್ಟು ಹೆಚ್ಚು ಎಳ್ಳು ದಾನ ಮಾಡ್ತಾರೋ ಅಷ್ಟು ಹೆಚ್ಚು ಕಾಲ ಸ್ವರ್ಗದಲ್ಲಿ ಉಳಿಯುತ್ತಾರೆ ಎಂದು ನಂಬಿಕೆ ಇದೆ. ಮಾಘ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯಂದು ಏಕಾದಶಿಯಾದ ಈ ಷಟ್ತಿಲ ಏಕಾದಶಿಯನ್ನು ನಾವು ಪಂಚಾಂಗದ ಪ್ರಕಾರವಾಗಿ ನೋಡೋದಾದ್ರೆ ಫೆಬ್ರವರಿ 5ನೇ ತಾರೀಕು ಸಂಜೆ, ಅಂದರೆ ನಿನ್ನೆ 5ನೇ ತಾರೀಕು ಸಾಯಂಕಾಲ 5ನೇ ತಾರೀಕಿಗೆ ಇದು ಪ್ರಾರಂಭವಾಗುತ್ತೆ. ಇದು ಮರುದಿನ ಅಂದರೆ ಫೆಬ್ರವರಿ 6ನೇ ತಾರೀಕು ಮಧ್ಯಾಹ್ನ 4:07ಕ್ಕೆ ಕೊನೆಗೊಳ್ಳುತ್ತೆ. ಆದರೆ ಸೂರ್ಯೋದಯವನ್ನು ನಾವು ಗಮನದಲ್ಲಿಟ್ಕೊಂಡು ಫೆಬ್ರವರಿ 6ನೇ ತಾರೀಕಿಗೆ ಉಪವಾಸವನ್ನು ಆಚರಣೆ ಮಾಡಬೇಕು ಅಂತಲೇ ಹೇಳಲಾಗುತ್ತೆ. ಭಗವಾನ್ ವಿಷ್ಣುವನ್ನು ಫೆಬ್ರವರಿ 6ರಂದು ಬೆಳಗ್ಗೆ ನೀವು 9:51ರಿಂದ ಮಧ್ಯಾಹ್ನ 1:57ರ ಒಳಗೆ, ಅಂದರೆ ಅದರ ನಡುವೆ ನೀವು ಪೂಜಿಸಬೇಕಾಗತ್ತೆ. ಈ ಏಕಾದಶಿ ಉಪವಾಸ ವ್ರತ ಆಚರಿಸುವವರು ಪಾರಾಯಣವನ್ನು ನಾವು ಫೆಬ್ರವರಿ 7ರಂದು ಮಾಡಬಹುದು. ಈ ದಿನ ಬೆಳಗ್ಗೆ 7:06ರಿಂದ 9ರಿಂದ 18ರ ನಡುವೆ ನಾವು ಉಪವಾಸವನ್ನು ಮುಕ್ತಾಯ ಮಾಡಬಹುದು. ಹಾಗೆ ಈ ಷಟ್ತಿಲ ಏಕಾದಶಿಯ ವ್ರತಾಚರಣೆ ಯಾವ ರೀತಿ ಇರಬೇಕು ಅಂದರೆ, ಈ ದಿನ ನಾವು ಮಹಾವಿಷ್ಣುವಿಗೆ ಶ್ರೀಗಂಧ, ಪುಷ್ಪ, ಧೂಪ, ದೀಪಗಳಿಂದ ಪೂಜಿಸಬೇಕು. ವಿಷ್ಣುವಿಗೆ ಪ್ರಿಯವಾದಂತಹ ಹೂಗಳು ಅಂದರೆ ನಮ್ಮ ಅಂಗಳದಲ್ಲಿ ಬಿಟ್ಟಿರುವಂಥ ಹೂಗಳು ಅಂದರೆ ವಿಷ್ಣುವಿಗೆ ಪ್ರಿಯವಾದಂಥವು ಜಾಜಿ ಆಗಿರ್ಬೋದು, ಕೇದಿಗೆ ಆಗಿರ್ಬೋದು, ದಾಸವಾಳ ಆಗಿರ್ಬೋದು, ಇದೆಲ್ಲ ಕೂಡ ವಿಷ್ಣುವಿಗೆ ಪ್ರಿಯವಾದಂಥದ್ದು. ಈ ಎಲ್ಲ ಹೂಗಳನ್ನು ನಾವು ಸಮರ್ಪಣೆ ಮಾಡಿಬಿಟ್ಟು ಅದರ ಜೊತೆಗೆ ತುಳಸಿ ದಳವನ್ನು ಸಮರ್ಪಣೆ ಮಾಡೋದನ್ನು ಮರಿಬಾರ್ದು. ಒಂದೇ ಒಂದು ದಳವಾದರೂ ಸರಿ ನಾವು ತುಳಸಿ ದಳವನ್ನು ವಿಷ್ಣುವಿಗೆ ಸಮರ್ಪಣೆ ಮಾಡಬೇಕು. ಹಾಗೆ ಎಳ್ಳು ಮತ್ತು ಅಕ್ಕಿ ಇವೆರಡನ್ನ ಕೂಡ ಸೇರಿಸ್ಬಿಟ್ಟು ನಾವು ಒಂದು ಕಿಚಡಿಯನ್ನು, ಒಂದು ಕಿಚಡಿ ಅಂದರೆ ಒಂದು ಪೊಂಗಲ್ ರೀತಿ ಮಾಡಿಬಿಟ್ಟು ನಾವು ವಿಷ್ಣುವಿಗೆ ಇದನ್ನು ನಾವು ಸಮರ್ಪಣೆ ಮಾಡಬೇಕಾಗತ್ತೆ. ವಿಷ್ಣುವಿಗೆ ಬಹಳ ಒಂದು ಪ್ರಿಯವಾದಂಥ ಆಹಾರ ಅದು, ಅಂದರೆ ನೈವೇದ್ಯ, ಅದನ್ನು ನಾವು ಸಮರ್ಪಣೆ ಮಾಡಬೇಕು. ಹಾಗೆ ರಾತ್ರಿ ಹವನದ ಸಮಯದಲ್ಲಿ ಈ ಒಂದು ಮಂತ್ರವನ್ನು ನಾವು 108 ಬಾರಿ ನಾವು ಜಪಿಸ್ಬೇಕು. ಈ ಒಂದು ಮಂತ್ರ ಅಷ್ಟೊಂದು ಶಕ್ತಿಯುತವಾದಂಥದ್ದು. ನಾವು ಬೇಡಿದಂತಹ ಎಲ್ಲ ಕಾರ್ಯಗಳು ಕೂಡ ಅತ್ಯಂತ ಸುಲಭವಾಗಿ ನಮಗೆ ನೆರವೇರುತ್ತೆ ಈ ಒಂದು ಮಂತ್ರವನ್ನು ಪಠಣೆ ಮಾಡೋದ್ರಿಂದ. ಹಾಗಿದ್ರೆ ಆ ಮಂತ್ರ ಯಾವುದು ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ ಸ್ವಾಹ. ಈ ಒಂದು ಮಂತ್ರವನ್ನು ನಾವು 108 ಬಾರಿ ನಾವು ಈ ಒಂದು ಮಂತ್ರನ ಪಠಿಸ್ಬೇಕಾಗತ್ತೆ. ಹಾಗೆ ಈ ಷಟ್ತಿಲ ಏಕಾದಶಿಯ ಮಹತ್ವವನ್ನು ನಾವು ತಿಳ್ಕೊಬೇಕು ಅಂದರೆ, ಹಿಂದೂ ಧರ್ಮದ ಪ್ರಕಾರ ಷಟ್ತಿಲ ಏಕಾದಶಿ ವ್ರತವನ್ನು ಆಚರಿಸೋದ್ರಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತೆ ಅಂತಾನೆ ನಮಗೆ ಹೇಳಲಾಗುತ್ತೆ. ಷಟ್ತಿಲ ಏಕಾದಶಿಯಿಂದ ನಾವು ಉಪವಾಸ ಮಾಡಬೇಕು. ಹಾಗೆ ಎಳ್ಳನ್ನು ನಾವು ಉಪವಾಸದಲ್ಲಿ ಸೇರಿಸ್ಕೊಳ್ಳೋದ್ರಿಂದ ಎಲ್ಲ ತೊಂದರೆಗಳು ಕೂಡ ನಿವಾರಣೆ ಆಗುತ್ತೆ. ಅಂದರೆ ನಾವು ಉಪವಾಸ ಇದ್ದಂಥ ಸಂದರ್ಭದಲ್ಲಿ ಒಂದಷ್ಟು ಎಳ್ಳನ್ನು ಸೇವನೆ ಮಾಡೋದ್ರಿಂದ ನಮಗಿರುವಂತಹ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಕಪ್ಪು ಎಳ್ಳನ್ನು ನಾವು ಸೇವನೆ ಮಾಡಬೇಕಾಗತ್ತೆ. ಇದರಿಂದ ಭಗವಾನ್ ಮಹಾವಿಷ್ಣು ನಿರಂತರವಾಗಿ ನಮ್ಮನ್ನು ಅನುಗ್ರಹಿಸ್ತಾನೆ ಅಂತಲೇ ಹೇಳಲಾಗತ್ತೆ. ಹಾಗೆ ಈ ಷಟ್ತಿಲ ಏಕಾದಶಿಯಂದು ನಾವು ಪುರಾಣಗಳ ಪ್ರಕಾರ ಏನು ಮಾಡಬೇಕು ಅಂದರೆ, ಈ ದಿನ ಸಾಧ್ಯವಾದಷ್ಟು ನಾವು ದಾನ ಧರ್ಮವನ್ನು ಮಾಡಬೇಕು. ನಿಮ್ಮ ಕೈಯಲ್ಲಿ ಏನೆಲ್ಲ ಸಾಧ್ಯವಾಗುತ್ತೋ ಅದನ್ನೆಲ್ಲ ನೀವು ದಾನ ಮಾಡ್ಕೊತ ಬಂದರೆ ಒಳ್ಳೆಯದು. ಅದರಲ್ಲೂ ಮುಖ್ಯವಾಗಿ ಕಪ್ಪು ಎಳ್ಳನ್ನು ನಾವು ದಾನ ಮಾಡಬೇಕಾಗುತ್ತೆ. ಈ ದಿನದಂದು ನಾವು ಕಪ್ಪು ಎಳ್ಳನ್ನು ಸಾಧ್ಯವಾದಷ್ಟು ಹೆಚ್ಚಾಗಿ ನಾವು ದಾನ ಮಾಡೋದ್ರಿಂದ, ಈ ಒಂದು ಷಟ್ತಿಲ ಏಕಾದಶಿಯ ದಿನ ದಾನ ಮಾಡೋದ್ರಿಂದ ನಾವು ಸಾವಿರಾರು ವರ್ಷಗಳ ಕಾಲ, ಅಂದರೆ ನಾವೆಷ್ಟು ಸಲ ಮೃತಪಟ್ಟರೂ ಕೂಡ ಸ್ವರ್ಗದಲ್ಲಿ ನಾವು ವಾಸ ಮಾಡ್ತೀವಿ ಅಂತಲೇ ಹೇಳಲಾಗುತ್ತೆ. ಈ ದಿನದಂದು ಉಪವಾಸವನ್ನು ಆಚರಿಸೋದರ ಜೊತೆಗೆ ಹವನವನ್ನು ನಾವು ನಡೆಸೋದ್ರಿಂದ ಅತ್ಯಂತ ಮಂಗಳಕರ. ಇದರಿಂದ ನಮಗೆ ಸುಖ, ಸಂತೋಷ, ಸಂಪತ್ತು ತರುತ್ತೆ ಅಂತಲೇ ನಮಗೆ ಪುರಾಣದಲ್ಲಿ ಹೇಳಲಾಗಿದೆ. ಹಾಗಾಗಿ ಈ ಒಂದು ಷಟ್ತಿಲ ಏಕಾದಶಿಯಂದು ನೀವು ತಪ್ಪದೆ ಈ ಪ್ರಕಾರದಲ್ಲಿ ನೀವು ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗೆ ಇನ್ನೊಂದು ಮುಖ್ಯವಾಗಿ ಒಂದೇ ಒಂದು ತಂತ್ರ ನೀವು ಮಾಡ್ಕೊಬೇಕು ಅಂತಂದರೆ, ಈ ದಿನ ಸ್ನಾನ ಮಾಡುವಂತಹ ನೀರಿನಲ್ಲೂ ಕೂಡ ನೀವು ಒಂದಷ್ಟು ಎಳ್ಳನ್ನು ಸೇರಿಸಿ, ಅದರಲ್ಲೂ ಕಪ್ಪು ಎಳ್ಳನ್ನು ಸೇರಿಸಿ ನೀವು ಸ್ನಾನ ಆಚರಣೆ ಮಾಡೋದ್ರಿಂದ ಕೂಡ ನಿಮಗಿರುವಂಥ ದಾರಿದ್ರ್ಯ ಸಮಸ್ಯೆ ಎಲ್ಲ ನಿವಾರಣೆ ಆಗುತ್ತೆ. ಹಾಗೆ ಮನೆಯಲ್ಲಿ ಮಕ್ಕಳಿದ್ರೆ, ನಿಮ್ಮ ಚಿಕ್ಕ ಮಕ್ಕಳು ಯಾರಾದರೂ ಇತ್ತು ಅಂದರೂ ಅವರ ತಲೆ ಮೇಲೂ ಕೂಡ ಒಂದೇ ಒಂದೆರಡು ಕಾಳಷ್ಟು ನೀವು ಎಳ್ಳನ್ನು ಹಾಕಿ ಸ್ನಾನ ಮಾಡಿಸೋದು ಕೂಡ ತುಂಬಾ ಉತ್ತಮ. ಹಾಗೆ ಅದರ ಜೊತೆಗೆ ಅವರಿಗೆ ಒಂದು ಲೋಟ ನೀವು ನೀರೇನಾದರೂ ಕೊಡ್ತಾ ಇದ್ದೀರಾ, ಮನೆ ಕುಟುಂಬದಲ್ಲಿರುವಂಥ ಸಭ್ಯರು ಯಾರೆಲ್ಲ ಇರ್ತೀರಾ ಎಲ್ಲರೂ ನೀರು ಕುಡಿಯುವಂಥ ಸಂದರ್ಭದಲ್ಲಿ ಚಿಟಿಕೆ ಎಳ್ಳುಗಳನ್ನು, ಸ್ವಲ್ಪ ಎಳ್ಳುಗಳನ್ನು ಸೇರಿಸಿ ನೀವು ಆ ನೀರನ್ನು ಸೇವನೆ ಮಾಡೋದ್ರಿಂದ ದೇಹದಲ್ಲಿರುವಂಥ ರೋಗ ರುಜಿನಗಳು, ದಾರಿದ್ರ್ಯಗಳು ನಿವಾರಣೆಯಾಗಿ ಚೈತನ್ಯದಾಯಕವಾಗಿರುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ಷಟ್ತಿಲ ಏಕಾದಶಿಯ ದಿನದಂದು ನೀವು ಸ್ನಾನ ಮಾಡುವಂಥ ನೀರಿಗೆ ಒಂದಷ್ಟು ಕಪ್ಪು ಎಳ್ಳುಗಳನ್ನು ಹಾಕ್ಕೊಂಡು ಸ್ನಾನ ಮಾಡಿ. ಹಾಗೆ ಮಕ್ಕಳಿದ್ರೆ ಅವ್ರ ತಲೆ ಮೇಲೆ ಕೂಡ ಒಂದು ಚಿಟಿಕೆ ಎಳ್ಳುಗಳನ್ನು ತಲೆ ಮೇಲೆ ಹಾಕಿ ಸ್ನಾನವನ್ನು ಮಾಡಿಸಿ. ಹಾಗೆ ನೀರು ಕುಡಿಯುವಂಥ, ಅಂದರೆ ನೀರೇನಾದರೂ ಕುಡಿತಾ ಇದ್ದೀರಾ ಅಂದರೆ ಅದರಲ್ಲೂ ಅಷ್ಟೇ ಒಂದಷ್ಟು ಎಳ್ಳನ್ನು ಹಾಕ್ಬಿಟ್ಟು ಸೇವನೆ ಮಾಡಿ. ಎಲ್ಲ ಸಮಸ್ಯೆಗಳು ದೂರವಾಗಿ ನೆಮ್ಮದಿ, ಸುಖ, ಶಾಂತಿ, ಸಮೃದ್ಧಿ ಮನೆಯಲ್ಲಿ ನೆಲೆಸುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಈ ದಿನ ಉಪವಾಸ ವ್ರತಾಚರಣೆಯನ್ನು ಮಾಡಿ, ಎಳ್ಳನ್ನು ಸೇವನೆ ಮಾಡಿ, ಎಳ್ಳನ್ನು ದಾನವಾಗಿ ನೀಡಿ, ಅದಾದ ನಂತರ ವಿಷ್ಣುವಿನ ಆಲಯಗಳಿಗೆ ಹೋಗಿ ವಿಷ್ಣುವಿನ ದರ್ಶನವನ್ನು ಮಾಡ್ಕೊತ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ತಿಳಿಸ್ಕೊಟ್ಟಂತಹ ಈ ವಿಧವಾಗಿ ನೀವು ಮಾಡ್ಕೊತ ನೋಡಿ, ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೀವು ನೋಡ್ಕೊತ ಬರ್ತೀರಾ. ಈ ಷಟ್ತಿಲ ಏಕಾದಶಿಗೆ ಅಷ್ಟೊಂದು ಮಹತ್ವಪೂರ್ಣ ಇದೆ. ಹಾಗಾಗಿ ಈ ದಿನ ನೀವು ತಪ್ಪದೇ ಇದನ್ನೆಲ್ಲ ಆಚರಣೆ ಮಾಡ್ಕೊತ ಬನ್ನಿ. ಹಾಗೆ ಪ್ರತಿ ಸಲ ಅಷ್ಟೇ, ಪ್ರತಿ ಮಾಸದಲ್ಲೂ ಕೂಡ ನಾವು ಏಕಾದಶಿಯನ್ನು ನಾವು ಆಚರಣೆ ಮಾಡಿದ್ರೆ ಬಹಳ ಒಳ್ಳೆಯದು. ಯಾರೆಲ್ಲ ಮನೆಯಲ್ಲಿ ಪದೇ ಪದೇ ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ನೆಮ್ಮದಿ ಇಲ್ಲದೆ ಇರುವಂಥದ್ದು, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ ಅಂತ ಯಾರೆಲ್ಲ ಆಲೋಚಿಸ್ತಾ ಇರ್ತೀರ ಅಂಥವರು ಇಂತಹ ಅದ್ಭುತವಾದಂತಹ ದಿನಗಳೇನಿರುತ್ತೆ, ಇಂತಹ ನಮ್ಮ ಹಿಂದೂ ಪುರಾಣದ ಪ್ರಕಾರವಾಗಿ ಯಾವ ರೀತಿ ಈ ಆಚರಣೆಗಳೆಲ್ಲ ಇರುತ್ತೆ, ಈ ಪದ್ಧತಿಗಳೆಲ್ಲ ಇರುತ್ತೆ, ಇದನ್ನು ಸಂಪೂರ್ಣವಾಗಿ ಸರಿಯಾಗಿ ತಿಳಿದುಕೊಂಡು ನೀವು ಅನುಸರಿಸಿ. ಈ ರೀತಿ ಅನುಸರಿಸೋದ್ರಿಂದ ನಿಮ್ಗೆ ಬಂದಿರೋ ಸಮಸ್ಯೆಗಳೆಲ್ಲ ದೂರವಾಗ್ತಾ ಹೋಗುತ್ತೆ. ಖಂಡಿತವಾಗೂ ಎಲ್ಲದರಲ್ಲೂ ಕೂಡ ವಿಷ್ಣುವಿನ ಕೃಪಾ ಕಟಾಕ್ಷ ನಿಮಗೆ ಸಿಕ್ಕೇ ಸಿಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.